ಎಲ್ಲರಿಗೂ ನಮಸ್ಕಾರ, Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಲಾಸ್ಟ್ ವ್ಲಾಗಲ್ಲಿ ಮರಸೇವಿನ ಪತ್ರೊಡೆಯನ್ನು ತಿಂತಾ ಹೇಳಿದ್ದೆ, ನನಗೆ ಪಲ್ಲವಿ ವೆಂಕಟೇಶ್ ಕಾಮತ್ ಅವರ ಮನೆಗೆ ಫಂಕ್ಷನ್ಗೆ ಹೋಗ್ಲಿಕ್ಕಿದೆ ಅಂತ. ಹಾಗೆ ಅವರ ಮನೆಯನ್ನು ಅವರು ರಿನೋವೇಟ್ ಮಾಡಿದರು, ಅದೇ ರೀತಿ ಒಂದು ಫಂಕ್ಷನನ್ನು ಅರೇಂಜ್ ಮಾಡಿದರು. ಅಲ್ಲಿ ಹೋದ ತಕ್ಷಣ ನಮಗೆ ಪುತ್ತೂರಿನ ನಮ್ಮ ಶ್ವೇತಮಾಯ ಅವರು ಸಿಕ್ಕಿದ್ರು. ಹಾಗೆ ಇವರು Kinis Vasari subscriber ಅಂತ ಹೇಳಿದರು, ತುಂಬ ಖುಷಿಯಾಯಿತು. ಅದೇ ರೀತಿ ಅವರ ಮನೆ ರಿನೋವೇಟ್ ಮಾಡಿದಂಥ ಖಂಡಿತವಾಗಿಯೂ ಅನಿಸೋದಿಲ್ಲ, ಒಂದು ಹೊಸ ಮನೆ ಫುಲ್ ಕಟ್ಟಿರೋ ಥರ ಒಂದು ಫೀಲ್ ಕೊಡುತ್ತೆ. ಹಾಗೆ ಈ ವ್ಲಾಗಲ್ಲಿ ನಿಮಗೆ ನೆಲ್ಲಿಕಾಯಿಯ ಒಂದು ಆರೋಗ್ಯಕರವಾದ ರುಚಿಕರವಾದ ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ಖಂಡಿತವಾಗಿಯೂ ನೆಲ್ಲಿಕಾಯಿಯ ಚಿತ್ರಾನ್ನ ಕೇಳಿದ್ದೀರಾ ನೀವು? ಇಲ್ಲ ಅಂದರೆ ಈ ರೆಸಿಪಿಯನ್ನು ಖಂಡಿತವಾಗಿಯೂ ಟ್ರೈ ಮಾಡಿ. ಎಲ್ಲೂ ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಅದೇ ರೀತಿ Kinis Vasari YouTube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಏನಿಲ್ಲ, ಮೊಬೈಲಲ್ಲಿ ಯೂಟ್ಯೂಬ್ ಐಕಾನಿಗೆ ಹೋಗೋದು, Kinis Vasari ಅಂತ ಟೈಪ್ ಮಾಡೋದು, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ನೋಡಿ ಫ್ರೆಂಡ್ಸ್, ಫಂಕ್ಷನ್ಗೆ ಬಂದ ತಕ್ಷಣ ಇಲ್ಲಿ ಒಳಗೆ ಎಂಟರ್ ಆಗಬೇಕಾದ್ರೆ ಇವರು ಪುತ್ತೂರಿನವರಂತೆ ಶ್ವೇತಾ ಅಂತ ಹೇಳಿ, ಹಾಗೆ ಅವರು ಸಿಕ್ಕಿದ್ರು, ಒಂದು ಫೋಟೋ ಬೇಕು ಅಂತ ಹೇಳಿದರು. ಹಾಗೆ ನಾನು ಕೂಡ ಅವರ ಜೊತೆ ನಿಂತು ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. Kinis Vasari subscriber ಅಂತ ಹೇಳಿದರು. ಹಾಗೆ ಇವರು ನಮ್ಮ ವೆಂಕಟೇಶ್ ಕಾಮತ್ ಅವರ ಅಮ್ಮ. ಹಾಗೆ ನಮ್ಮದು ಯಾವುದೇ ಒಂದು ಫಂಕ್ಷನ್ಸ್ ಇರಲಿ, ಹೆಚ್ಚಾಗಿ ನಾವೊಂದು ಮಡಿಲು ತುಂಬಿಸುವಂಥ ಒಂದು ಕಾರ್ಯಕ್ರಮ ಇರ್ತದೆ. ಹಾಗೆ ಗೃಹ ಪ್ರವೇಶದಲ್ಲೂ ಅದೇ ರೀತಿ ಇರುತ್ತೆ. ಹಾಗೆ ಅದಾದಮೇಲೆ ನಾನು ಫಸ್ಟ್ ನೋಡಿದ್ದು ದೇವರ ಕೋಣೆ. ನಮ್ಮ ಮಂಗಳೂರು ಭಾಷೆಯಲ್ಲಿ ಹೇಳಬೇಕಾದ್ರೆ ಭಾರಿ ಚೆಂದಾಗಿದೆ ಅಂತ ಹೇಳ್ಬೋದು. ತುಂಬ ಖುಷಿ ಆಯಿತು ಇದನ್ನು ನೋಡಿ ನನಗೆ. ಫ್ರೆಂಡ್ಸ್, ಇವರು ಪುಷ್ಪಕ್ಕ ಅಂತೇಳಿ ಮಂಗಳೂರಿಂದ, ಇವರು ಪಲ್ಲವಿಯವರ ಅಮ್ಮ. ಹಾಗೆ ಲಾಸ್ಟ್ ಕೆಲವು ವ್ಲಾಗಲ್ಲಿ ಕೂಡ ನೀವು ಇವರನ್ನು ನೋಡಿರ್ಬೋದು. ಮನೆಯೆಲ್ಲ ನೋಡಿ ಆಯಿತು, ಹಾಗೆ ಬಾಯಿ ತುಂಬ ಮಾತಾಡಿ ಆಯಿತು. ಮತ್ತೆ ಇರುವಂಥದ್ದು ಊಟ ಮಾಡಲಿಕ್ಕೆ ಹೋಗುವಂಥದ್ದು. ಊಟ ಭಾರಿ ರುಚಿಯಾಗಿತ್ತು, ತುಂಬ ಐಟಮ್ಸ್ ಇತ್ತು. ಆದರೆ ಸರಿಯಾಗಿ ನನಗೆ ಊಟ ಮಾಡಲಿಕ್ಕೆ ಅಂತ ಹೇಳಿದರೆ ಜ್ವರ ಬಂದಿತ್ತು ಅಂತ ಹೇಳಿದಲ್ಲ, ಜ್ವರ ಕಂಪ್ಲೀಟಾಗಿ ನಿಂತಿರಲಿಲ್ಲ. ಮಕ್ಕಳಿಗೂ ಜ್ವರ ಅಂತೇಳಿ ಅವರನ್ನು ಕರ್ಕೊಂಡೋಗಿರಲಿಲ್ಲ.
ಅದೇ ರೀತಿ ಇಲ್ಲಿ ನಾನು, ರವೀಂದ್ರ ಬಾವ ಮತ್ತು ಆದಿತ್ಯ ಅವರ ಮಗ, ಹಾಗೆ ನಾವು ಮೂರೇ ಜನ ಹೋಗಿದ್ದು ಫಂಕ್ಷನ್ಗೆ. ಹಾಗೆ ಪರೋಟ ಗಸಿ ಎಲ್ಲ ಇತ್ತು, ಉಪ್ಪಿನಕಾಯಿ, ಕೋಸಂಬರಿ ಫಸ್ಟ್ ರೌಂಡ್ ಅದಾಯಿತು, ಪಲಾವ್, ಸಲಾಡ್, ಅದೇ ರೀತಿ ಪನ್ನೀರ್ ಗೀ ರೋಸ್ಟ್ ಎಲ್ಲ ಕೂಡ ಇತ್ತು. ತಿನ್ನಲಿಕ್ಕೆ ಸರಿ ಮಾತ್ರ ಆಗಲಿಲ್ಲ ಆಯಿತಾ. ನಂದೆಲ್ಲ ಫೇವ್ರೇಟ್ ಐಟಮ್ಸ್ ಅಂತ ಹೇಳ್ಬೋದು. ಆಮೇಲೆ ಸ್ವಲ್ಪ ಅನ್ನ ತಗೊಂಡು ಊಟ ಮಾಡಿದೆ. ಬೇಬಿ ಕಾರ್ನ್ ರವಾ ಫ್ರೈ ಕೂಡ ಇತ್ತು. ಎಲ್ಲ ಬಂದ ತಕ್ಷಣ ಕೆಲವೆಲ್ಲ ಆದಿತ್ಯನಿಗೆ ನಾನು ಶಿಫ್ಟ್ ಮಾಡ್ತಾ ಹೋಗ್ತಿದ್ದೆ, ನನಗೆ ಊಟ ಮಾಡಲಿಕ್ಕೆ ಆಗ್ತಿರಲಿಲ್ಲ ಅಂಥೇಳಿ. ಪಾಯಸ ಎಲ್ಲ ಇತ್ತು, ಪಾಯಸ ತಿನ್ನೋದಿಲ್ಲ ನಾನು. ಅದೇ ರೀತಿ ಇಲ್ಲಿ ಉಬ್ಬಟ್ಟಿ, ಈ ಹೋಳಿಗೆಗೆ ಒಂದು ಆಮ್ರಸ್ ಇತ್ತು, ಅದು ತುಂಬ ಸೂಪರಾಗಿತ್ತು ಆಯಿತು. ಮನೆಯವರೆಲ್ಲ ಊಟಕ್ಕೆ ಕೂತ್ಕೊಳ್ಳೋದು ಕೊನೆ ಪಂಕ್ತಿಯಲ್ಲೆಲ್ಲ. ಹಾಗೆ ಇಲ್ಲಿ ಪಲ್ಲವಿ ಮತ್ತು ವೆಂಕಟೇಶ್ ಅವರು ಕೂಡ ಇವಾಗ ಊಟಕ್ಕೆ ಕೂತಿದ್ದಾರೆ. ಅವರಿಗೆ ಮ್ಯಾನಿ ಮೋರ್ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತಾ ನಮ್ಮ ಊಟ ಎಲ್ಲ ಮುಗೀತು. ಆಮೇಲೆ ನಾವು ಕೂಡ ಹೊರಟ್ವಿ. ಇಲ್ಲಿ ಮಕ್ಕಳ ಹತ್ರ ಸ್ವಲ್ಪ ಎಲ್ಲ ಮಾತಾಡಿ, ಮತ್ತು ನಮ್ಮ ತುಕಾರಾಮ್ ಅಣ್ಣನವರಿದ್ದಾರಲ್ಲ ಅವ್ರ ಹತ್ರ ಎಲ್ಲ ಸ್ವಲ್ಪ ಮಾತಾಡಿ ಮತ್ತೆ ಹೊರಟ್ವಿ.
ಶಿವಂ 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 ಶಿವಂ.
ಫ್ರೆಂಡ್ಸ್, ಇವಾಗ ಗೃಹ ಪ್ರವೇಶದ ವ್ಲಾಗ್ ಮುಗೀತು. ಈಗ ನೆಲ್ಲಿಕಾಯಿಯ ಚಿತ್ರಾನ್ನದ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಫ್ರೆಂಡ್ಸ್, ನಾನು ಯಾವಾಗಲೂ ಹೇಳ್ತಾ ಇರ್ತೇನಲ್ವ, ಚಿತ್ರಾನ್ನ ಇರ್ಬೋದು, ಇಲ್ಲ ಏನಾದರೂ ರೈಸ್ ಐಟಮ್ಸ್ ಕೆಲವೆಲ್ಲ ಅಂದರೆ ಕುಕ್ಕರಲ್ಲಿ ಮಾಡುವಂಥದ್ದು ಬಿಟ್ಟು ಈ ರೀತಿ ಅನ್ನ ಮಾಡಿ ನಾವು ಮಸಾಲೆ ಬೆರೆಸುವಂಥದ್ದೆಲ್ಲ ಇದ್ದರೆ ಮುಂಚಿನ ದಿನ ರಾತ್ರಿಯೇ ಅನ್ನಕ್ಕೆ ಇಟ್ಟು ಆಮೇಲೆ ಅನ್ನವನ್ನು ಬಸಿದು ರೆಡಿ ಮಾಡಿ ಇಡಿ. ಬೆಳಿಗ್ಗೆ ಒಳ್ಳೆ ಅದು ಏನು ಫ್ರೆಶ್ ಆಗಿರುತ್ತೆ, ಆಮೇಲೆ ಏನು ತಣ್ಣದಿರುತ್ತೆ, ಆವಾಗ ಮುದ್ದೆ ಮುದ್ದೆ ಆಗಲ್ಲ ಅದನ್ನು ಎಷ್ಟೇ ನಾವು ಮಿಕ್ಸ್ ಮಾಡಿದರೂ ಕೂಡ. ಅದೇ ರೀತಿ ಇಲ್ಲಿ ನಾನು ವೈಟ್ ರೈಸ್ ಸೋನಾ ಮಸೂರಿ ಅಕ್ಕಿ ಹಾಕಿದ್ದು, ಹಾಗೆ ಹದ ಈ ರೀತಿ ಬೇಯಿಸಿದ್ದೇನೆ. ಬೇಯಿಸಿ ಅನ್ನ ಬಸಿದು ಇಡ್ತೇನೆ. ಮುಂಚಿನ ದಿನವೇ ನೈಟ್ ಇದೊಂದು ಹತ್ತು ಗಂಟೆ ಅಷ್ಟೊತ್ತಿಗೆ ನಾನು ಅನ್ನವನ್ನು ಮಾಡಿರುವಂಥದ್ದು. ಮರುದಿನ ಬೆಳಿಗ್ಗೆ ಇಲ್ಲಿ ನೋಡಿ ನಾನೊಂದು ಏಳೆಂಟು ನೆಲ್ಲಿಕಾಯಿ ತಗೊಂಡಿದ್ದೇನೆ. ನಿಮಗೆ ಎಷ್ಟು ಜಾಸ್ತಿ ಇಷ್ಟ ಆದರೆ ಜಾಸ್ತಿ ಹಾಕ್ಕೊಳ್ಬೋದು. ನಾನಿಲ್ಲಿ ಅನ್ನ ಮಾಡ್ಕೊಂಡಿರುವಂಥದ್ದು ಒಂದೂವರೆ ಗ್ಲಾಸಷ್ಟು ಅಕ್ಕಿದ್ದು ಅನ್ನ ಮಾಡ್ಕೊಂಡಿರುವಂಥದ್ದು. ಅದಕ್ಕೆ ಎಷ್ಟು ಹಿಡಿಯುತ್ತೋ ಮಸಾಲೆಗೆ ಅಷ್ಟನ್ನು ಆಮೇಲೆ ನೋಡಿ ಹಾಕುವಂಥದ್ದು. ಹಾಗೆ ಮರುದಿನ ಬೆಳಿಗ್ಗೆ ಈ ರೀತಿ ನೆಲ್ಲಿಕಾಯನ್ನು ಚೆಂದ ಮಾಡಿ ತೊಳೆದು ಈ ರೀತಿ ಕಟ್ ಕಟ್ ಮಾಡ್ಕೊಂಡಿದ್ದೇನೆ. ನೆಲ್ಲಿಕಾಯನ್ನು ತುರಿದು ಹಾಕಿದರೆ ಒಳ್ಳೆಯದು ಚಿತ್ರಾನ್ನಕ್ಕೆ. ಕೆಲವರು ಪೇಸ್ಟ್ ಮಾಡಿ ಎಲ್ಲ ಹಾಕ್ತಾರೆ, ಪೇಸ್ಟ್ಗಿಂತ ಕೂಡ ತುರಿದು ಹಾಕಿದರೆ ಒಳ್ಳೆಯದು. ಆದರೆ ನಾನೇನು ಮಾಡಿದೆ ಅಂತ ಹೇಳಿದರೆ, ನಂದು ಹೇಗೂ ಆಟೋಂಬರ್ಗ್ ಅಂತ ಹೊಸ ಮಿಕ್ಸರ್ ಜಾರ್ ತಗೊಂಡಿದ್ದೇನೆ ಹೇಳಿದಲ್ಲ, ಹಾಗೆ ಅದರಲ್ಲೂ ಚಾಪರ್ ಇರುತ್ತೆ. ಅದೇ ರೀತಿ ಮಿಕ್ಸಿಯಲ್ಲಿ ಕೂಡ ಒಂದು ಆಪ್ಷನ್ ಇದೆ, ನಿಮಗೆ ತೋರಿಸ್ತೇನೆ. ಕೋರ್ಸ್ ಮಸಾಲ ಮಾಡುವಂಥ ಒಂದು ಕೋರ್ಸ್ ಅಂತ ಒಂದು ಬಟನ್ ಇದೆ. ಹಾಗೆ ಇದರಲ್ಲಿ ನಾವು ಮಿಕ್ಸರ್ ಜಾರಲ್ಲಿ ಯಾವುದು ಚಟ್ನಿ ಜಾರು ತಗೊಳ್ಬೋದು, ಯಾವ ಜಾರು ನೋಡಿ ಕೋರ್ಸ್ ಇಲ್ಲಿ ಬಟನ್ ಇದೆ. ಈ ರೀತಿ ಚಾಪರಲ್ಲೂ ಅಷ್ಟೇ, ನಾವು ಯಾವುದೇ ಕೂಡ ವೆಜಿಟೇಬಲ್ಸನ್ನು ಹಾಕಿ ಚಾಪ್ ಮಾಡಿ ಡೈರೆಕ್ಟಾಗಿ ಒಳ್ಳೆ ಚಾಪ್ ಆಗುತ್ತೆ ಆಯಿತಾ. ನೀರುಳ್ಳಿ ಇರ್ಬೋದು, ಯಾವುದೇ ವೆಜಿಟೇಬಲ್ಸ್ ಇರ್ಬೋದು. ಹಾಗೆ ಕೋರ್ಸ್ ಬಟನಲ್ಲಿ ಇಲ್ಲಿ ನಾನೀಗ ನಾಬನ್ನು ತಿರುಗಿಸಿಟ್ಟಿದ್ದೇನೆ ನೋಡಿ. ಅದು ಕೋರ್ಸ್ ಆಗುತ್ತೆ, ನುಣ್ಣಗೆ ಆಗೋದಿಲ್ಲ. ಒಳ್ಳೆ ತುರಿ ತುರಿ, ಕಾಯಿ ತುರಿ ಇರುತ್ತಲ್ವ, ತೆಂಗಿನ ತುರಿ ತುರಿತೇವೆ, ಆ ರೀತಿಯಾಗಿದೆ. ನಾವು ಕೈಯಿಂದ ತುರಿದ್ರೂ ಅಷ್ಟು ಚೆನ್ನಾಗಿ ಆಗಲಿಕ್ಕಿಲ್ಲ. ನೆಲ್ಲಿಕಾಯಿ ಚಿತ್ರಾನ್ನಕ್ಕೆ ತುರಿದು ನೆಲ್ಲಿಕಾಯಿನ ಹಾಕುವಂಥದ್ದು. ಆದರೆ ಇದರಲ್ಲಿ ನೋಡಿ ನೀರೆಲ್ಲ ಏನು ಹಾಕದೆ ಡೈರೆಕ್ಟಾಗಿ ನೆಲ್ಲಿಕಾಯಿ ಮಾತ್ರ ಹಾಕಿರೋದು ಮಿಕ್ಸರಲ್ಲಿ, ನೀವು ನೋಡಿರ್ಬೋದು ಕೋರ್ಸ್ ಮಾಡಿದ್ದು ಆ ರೀತಿ. ಹಾಗೆ ಕೋರ್ಸ್ ಆಗಿದೆ ಅದು ಚಂದ. ಹಾಗೆ ಒಂದು ದೊಡ್ಡ ಬಣಲೆಯಲ್ಲಿ ಒಗ್ಗರಣೆಗೆ ಒಂದು ನಾಲ್ಕೈದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಹಾಕೊಳ್ಳಿ. ಸ್ವಲ್ಪ ಸಾಸಿವೆ, ಸಾಸಿವೆ ಪಟಪಟ ಆದ ಕೂಡಲೇ ಇದಕ್ಕೆ ಸ್ವಲ್ಪ ಕಡಲೆಬೇಳೆಯನ್ನು ಹಾಕೊಳ್ಳಿ. ಅದೇ ಮಿಕ್ಸರ್ ಜಾರಲ್ಲಿ ನಾನೀಗ ಸ್ವಲ್ಪ ಕಾಳು ಮೆಣಸು, ಒಂದು ಹತ್ತರಿಂದ ಹನ್ನೆರಡು ಕಾಳು ಮೆಣಸು, ಒಂದು ಹಸಿಮೆಣಸಿನ್ಕಾಯಿ, ಒಂದು ಸಣ್ಣ ತುಂಡು ಶುಂಠಿ ಸಿಪ್ಪೆ ತೆಗೆದದ್ದು, ಇದನ್ನು ಕೂಡ ಹಾಕಿ ಸ್ವಲ್ಪ ಕೋರ್ಸ್ ಮಾಡಿ ಅದನ್ನು ಮಸಾಲ ಮಾಡಿ ಬರ್ತೇನೆ. ಇದಕ್ಕೆ ಕೆಂಪು ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ ಕೂಡ ಒಗ್ಗರಣೆಗೆ ಹಾಕೊಳ್ಳಿ ಚಿತ್ರಾನ್ನಕ್ಕೆ, ತುಂಬ ರುಚಿಯಾಗಿರುತ್ತೆ. ನಿಮಗೆ ಕಾಯಿ ಮೆಣಸು, ಹಸಿಮೆಣಸು ಜಾಸ್ತಿ ಬಳಸಬೇಕು, ಜಾಸ್ತಿ ಖಾರ ಆಗಬೇಕಂದ್ರೆ ಜಾಸ್ತಿ ಯೂಸ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ಮಕ್ಕಳಿಗೋಸ್ಕರ ಮಾಡುವಂಥದ್ದು, ಹಾಗೆ ಅವರಿಗೆ ಎಷ್ಟು ಹದ ಖಾರ ತಿಂತಾರೆ ಅಷ್ಟನ್ನೇ ನಾನು ಮಾಡುವಂಥದ್ದು ಮನೆಯಲ್ಲೇ ಅಡುಗೆ. ಪಾಪ ಮಕ್ಕಳೆಲ್ಲ ತಿನ್ನಬೇಕಲ್ವ, ನಮಗೆ ಖಾರ ಇಷ್ಟ ಅಂಥೇಳಿ ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆ ಕೊನೆಯಲ್ಲಿ ಒಗ್ಗರಣೆಗೆ ನಾನಿಲ್ಲಿ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕಿದೆ. ಆಮೇಲೆ ನಾವು ತುರಿದಿಟ್ಟಿರುವಂಥ ಈ ನೆಲ್ಲಿಕಾಯನ್ನು ಕೂಡ ಹಾಕಿ ಚಂದ ಮಾಡಿ ಫ್ರೈ ಮಾಡ್ಕೊಳ್ಬೇಕು. ಆಮೇಲೆ ನಮ್ಮ ಅರಶಿನ ಪುಡಿ, ಅರಶಿನ ಪುಡಿ ರೇಟ್ ಭಯಂಕರ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ ತಮಾಷೆಗೆಲ್ಲ, ರೀಲ್ಸ್ ರೀಲ್ಸ್ ಅಂತೇಳಿ ಮಾಡಿ ಇದನ್ನು ಕೂಡ ಹಾಕಿ ಚಂದ ಮಾಡಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕ ಉಪ್ಪನ್ನು ಕೂಡ ಇವಾಗಲೇ ಈ ಮಸಾಲೆಯಲ್ಲಿ ಬೇಯಿಸಿ, ಯಾಕಂದರೆ ಮತ್ತೆ ನಾವು ಅನ್ನವನ್ನು ಬೇಯಿಸ್ಬೇಕಲ್ಲ ಇದರಲ್ಲಿ. ಹಾಗೆ ಕೆಲವರು ಅನ್ನ ಮಾಡುವಾಗ ಉಪ್ಪನ್ನು ಹಾಕ್ತಾರೆ, ಆದರೆ ನಾನು ಹಾಕಲಿಲ್ಲ ಇಲ್ಲಿ ಉಪ್ಪು. ಬೇಕಂದರೆ ನೀವು ಹಾಕಿ ಅನ್ನ ಮಾಡ್ಕೊಳ್ಬೋದು. ಅದೇ ರೀತಿ ಇಲ್ಲಿ ಫ್ರೋಝನ್ ಬಟಾಣಿ ಇತ್ತು, ಅದನ್ನು ಕೂಡ ಸ್ವಲ್ಪ ಚೆಂದ ಮಾಡಿ ತೊಳೆದು ಹಾಕಿದ್ದೇನೆ. ಸ್ವಲ್ಪ ನೀರು, ಕಾಲು ಗ್ಲಾಸಷ್ಟು ನೀರು, ಈ ಫ್ರೋಝನ್ ಬಟಾಣಿ ಚೆಂದ ಬೇಯಲಿಕ್ಕೋಸ್ಕರ ಮಾತ್ರ ಅಷ್ಟೇ ಕಾಲು ಗ್ಲಾಸ್ ನೀರನ್ನು ಹಾಕಿ ಇದು ಚೆಂದ ಬೆಂದ ಮೇಲೆ, ನೀರಿನ ಪಸೆ ಆರಿದ ಮೇಲೆ ಇದಕ್ಕೆ ನಾನಿವಾಗ ಅನ್ನವನ್ನು ಹಾಕ್ತಾ ಹೋಗ್ತಾ ಇದ್ದೇನೆ. ಎಷ್ಟು ಹಿಡಿಯುತ್ತೋ ಅಂದಾಜು ಒಮ್ಮೆ ಹಾಕಿಕೊಂಡು ಚೆಂದ ಮಾಡಿ ಬೆರೆಸ್ಕೊಳ್ಳಿ. ಆಮೇಲೆ ಉಪ್ಪು ಕೂಡ ಮತ್ತೆ ರುಚಿಗೆ ಬೇಕಂದರೆ ಹಾಕ್ಕೊಳ್ಬೋದು. ಅದೇ ರೀತಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಆಮೇಲೆ ತೆಂಗಿನ ತುರಿ ಕೂಡ ಸ್ವಲ್ಪ ಬೇಕಾಗತ್ತೆ, ಬಿಳಿ ಭಾಗ ಇದ್ದರೆ ತುಂಬ ಒಳ್ಳೆಯದಾಗ್ತದೆ. ಫ್ರೆಶ್ ಆಗಿ ತುರಿದಿರುವಂಥ ತೆಂಗಿನಕಾಯಿಯ ತುರಿ ನೋಡಿದರೆ ಹಾಗೆ ತಿನ್ನಬೇಕಂತ ಅನಿಸುತ್ತಲ್ಲ, ಹಾಗೆ ಇದನ್ನು ಕೂಡ ಹಾಕಿ ಚೆಂದ ಮಾಡಿ ಫ್ರೈ ಮಾಡ್ಕೊಳ್ಳಿ, ಸಾರಿ ಸಾರಿ ಮಿಕ್ಸ್ ಮಾಡ್ಕೊಳ್ಳಿ. ಅದೇ ರೀತಿ ಒಂದು ಲಿಂಬೆ ಹಣ್ಣಿನ ಭಾಗ ಬೀಜ ತೆಗೆದು ಇದರ ಒಳ್ಳೆ ರಸ ಕೂಡ ಹಾಕಿದ್ದೇನೆ. ಆಯಿಲ್ ಕಡಲೆ ಅಂತ ಆಲ್ರೆಡಿ ಫ್ರೈ ಮಾಡಿರುವಂಥ ಚರ್ಮುರಿಗೆಲ್ಲ ನಾವು ಬಳಸ್ತೇವಲ್ವ, ಹಾಗೆ ಅದು ಆಯಿಲ್ ಕಡಲೆ ಯಾವಾಗಲೂ ತಂದಿಡ್ತೇನೆ ನಾನು ಮನೆಯಲ್ಲಿ ಕೂಡ ಚಿತ್ರಾನ್ನಕ್ಕೆಲ್ಲ ಮಾಡುವಾಗ. ಕೊನೆಯಲ್ಲಿ ಬೆರೆಸಿದರೆ ಒಳ್ಳೆ ಕ್ರಿಸ್ಪಿನೆಸ್ ಹಾಗೇ ಇರುತ್ತೆ. ನೀವು ಒಗ್ಗರಣೆಯಲ್ಲಿ ಹಾಕಿ ಆಮೇಲೆ ಬೇಕಂದರೂ ಮೊದಲಿಗೆ ಫ್ರೈ ಮಾಡಿ ಕೂಡ ಎತ್ತಿಟ್ಕೊಳ್ಬೋದು. ಉಪ್ಪು ಸ್ವಲ್ಪ ಕಮ್ಮಿ ಅಂತ ಅನ್ನಿಸ್ತು, ಹಾಗೆ ಕೊನೆಯಲ್ಲಿ ಉಪ್ಪು ಕೂಡ ಬೆರೆಸಿ ಚೆಂದ ಮಾಡಿ ನಮ್ಮ ಈಗ ನೆಲ್ಲಿಕಾಯಿಯ ಚಿತ್ರಾನ್ನ ರೆಡಿಯಾಗಿದೆ. ಯಾವಾಗಲೂ ಹೇಳ್ತಾ ಇರ್ತೇನೆ, ಏನಾದರೂ ಮಾಡಿದರೆ ಅದನ್ನು ಆಸ್ವಾದಿಸ್ತಾ ತಿನ್ನಿ, ಅನುಭವಿಸ್ತಾ ತಿನ್ನಿ, ವಟ್ರಾಶಿ ಮಾಡಬೇಡಿ, ರುಚಿಯಾಗಿ ಮಾಡ್ಕೊಂಡು ತಿನ್ನಿ ಅಂತ. ಹಾಗೆ ಸ್ವರ್ಗ ಸ್ವರ್ಗ ಅಂತ ಹೇಳುವಂಥ ನಮ್ಮ ನೆಲ್ಲಿಕಾಯಿ ಚಿತ್ರಾನ್ನ ರೆಡಿಯಾಗಿದೆ. ಓಕೆ, ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. Thank you, take care, bye.